Jagannathrao ಜೋಶಿಯವರು ಆ ಆ ಯಾವ ಸಾಮರ್ಥ್ಯ ಅವರನ್ನು ರಾಷ್ಟ್ರೀಯ ನಾಯಕರನ್ನಾಗಿ ರೂಪಿಸ್ತು?
ಅವರನ್ನು ಎದುರಿಸೋರೇ ಇರಲಿಲ್ಲ. ಆದರೆ ಜಗನ್ನಾಥರಾವ್ ಬಹಳ ಪ್ರಭಾವಿಯಾಗಿ ಭಾಷಣ ಮಾಡಿ ಭಾಷಣದಲ್ಲಿ ಅವರನ್ನು ಸೋಲಿಸಿದರು. ಆದರೆ ಚುನಾವಣೆಯಲ್ಲಿ ಸೋಲ್ಸೋಕ್ಕಾಗಲಿಲ್ಲ. ಆಮೇಲೆ ಅವರು ಮುಂದೆ ಮಾತಾಡ್ತಾ ಹೇಳಿದರು, ಇಡೀ ಭಾರತ ನನ್ನದು, ಈ ಭಾರತದ ಪ್ರತಿಯೊಂದು ಕಣ ಕಣವೂ ನನ್ನದು. ರಾಜ್ಯಸಭೆಗೆ ಆಯ್ಕೆ ಮಾಡಿದರು. ಆಗ ಆರು ವರ್ಷ ಅವರು ರಾಜ್ಯಸಭಾ ಸದಸ್ಯರಾಗಿದ್ದರು. ಜಗನ್ನಾಥರಾವ್ ಎಲ್ಲರನ್ನೂ ಕೂರಿಸ್ಕೊಂಡು ಕಾರ್ಯಾಲಯದಲ್ಲಿ ಹೇಳಿದ್ದೇನು ಅಂದರೆ, ನೋಡಿ ಅಲ್ಲಿ ಕೇಂದ್ರದಲ್ಲಿ ಇಂದಿರಾ ಗಾಂಧಿ ಸೋತೋಗಿದ್ದಾರೆ, ಅವ್ರ ಮಗ ಸಂಜಯ್ ಗಾಂಧಿ ಸೋತೋಗಿದ್ದಾರೆ, ತುರ್ತು ಪರಿಸ್ಥಿತಿ ನಂತರ ಚುನಾವಣೆಯಲ್ಲಿ ಎಲ್ಲ ಸೋತೋಗಿದ್ದರು, ಇಡೀ ಕಾಂಗ್ರೆಸ್ ಮಣ್ಣು ಮುಕ್ಕಿದೆ, ನಮಗೆ ನಿಜವಾದ ವಿಜಯ ಸಿಕ್ಕಿದೆ, ಇಲ್ಲಿ ಜಗನ್ನಾಥರಾವ್ ಗೆಲ್ದಾದ್ರೆ ಏನಾಯಿತು, ಇಡೀ ದೇಶ ಗೆದ್ದಿದೆ.
ಪಕ್ಷವನ್ನು, ಪಕ್ಷದ ಅಸ್ತಿತ್ವ ಉಳಿಸ್ಬೇಕು ಅನ್ನೋ ಒಂದೇ ಕಾರಣಕ್ಕೆ ಚುನಾವಣೆಗೆ ನಿಲ್ತಾ ಇದ್ರು.
ಸೋಲಿನಿಂದ ಪಕ್ಷ ನಾಶ ಆಗುತ್ತೆ ಅನ್ನೋದು ಖಂಡಿತ ಅವರಿಗೆ ಯಾರೂ ಅಂದ್ಕೊಂಡಿರಲಿಲ್ಲ. ಗೆ ಒಂದಲ್ಲ ಒಂದು ದಿವಸ ಗೆದ್ದೇ ಗೆಲ್ತೀವಿ ಅನ್ನುವಂಥ ಅಚಲ ನಂಬಿಕೆ ಇತ್ತು.
ಅವರು ಸಂಘದ ಚಟುವಟಿಕೆಗಳಲ್ಲಿ ಮತ್ತು ಅವರ ಸಂಘವು ನಡೆಸುವಂಥ ಅನೇಕ ಕ್ಯಾಂಪ್ಗಳಲ್ಲಿ ಭಾಗವಹಿಸುವಿಕೆ, ಅವರ ಇನ್ವಾಲ್ವ್ಮೆಂಟು ಹೇಗಿರ್ತಿತ್ತು?
ಪುಸ್ತಕ ಕೊಟ್ಟು ಬರೀರಿ ಅಂತ ಕೊಟ್ರಂತೆ. ಇವರು ಆ ಪುಸ್ತಕವನ್ನು ಅವರಿಗೆ ಕೊಟ್ಟು, ನೀವೇ ಬರೀರಿ, ನಾನು ಹೇಳ್ತಾ ಹೋಗ್ತೀನಿ, ಎಷ್ಟು ಅಮೃತವಚನ ಬೇಕು ನಿಮಗೆ. ದೀನ್ ದಯಾಳ್ಜಿ ಅವರು ಏನು ಅಂತ್ಯೋದಯ ಹೇಳ್ತಾಯಿದ್ರು ಅದನ್ನು ಜಗನ್ನಾಥರಾವ್ ಕೂಡ ಎಲ್ಲ ಭಾಷಣದಲ್ಲಿ ಉಲ್ಲೇಖ ಮಾಡ್ತಾಯಿದ್ರು. ಅವರಿಗೆ ಸಂಸತ್ ಸದಸ್ಯ ಆಗಿದ್ದಕ್ಕೆ ಒಂದಷ್ಟು ಗೌರವಧನ ಇದೆಲ್ಲ ಬರ್ತಿತ್ತು ಹೊರತು ಅವರಿಗೆ ಜಮೀನಾಗಲಿ, ಸ್ವಂತ ಮನೆಯಾಗಲಿ, ಸ್ವಂತ ಕಾರಾಗಲಿ ಯಾವುದೂ ಇರಲಿಲ್ಲ.
ಅಂದರೆ ರಾಜಕೀಯ ಅಂತಂದರೆ ಒಂದು ಚುನಾವಣೆ, ಚುನಾವಣೆ ಅಂದರೆ ರಾಜಕೀಯ ಅನ್ನುವಂಥದ್ದನ್ನು ನಾವು ನೋಡ್ಕೊಂಡು ಬಂದಿದ್ದೀವಿ. ಜಗನ್ನಾಥರಾವ್ ಜೋಶಿಯವರು ಒಂದು ರಾಜಕೀಯ ಪಕ್ಷದ ನೇತಾರರಾಗಿ ಕರ್ನಾಟಕದಲ್ಲಿ ಅವರು ಯಾವತ್ತೂ ಚುನಾವಣೆಯನ್ನು ಗೆಲ್ಲಲೇ ಇಲ್ಲ. ಆದರೂ ಅವರು ರಾಷ್ಟ್ರೀಯ ನಾಯಕರಾಗಿ ಹೊರಹೊಮ್ಮಿದ್ರು. ಅದು ಹೇಗೆ ಸಾಧ್ಯ ಆಯಿತು? ಅವರ ಆ ಆ ಯಾವ ಸಾಮರ್ಥ್ಯ ಅವರನ್ನು ರಾಷ್ಟ್ರೀಯ ನಾಯಕರನ್ನಾಗಿ ರೂಪಿಸ್ತು?
ನೀವು ಹೇಳಿದ ನಿಜ, ಕರ್ನಾಟಕದಲ್ಲಿ ಒಂದು ಸಾರಿ ಕೂಡ ಅವ್ರು ಗೆಲ್ಲಿಲ್ಲ.
ಹ್ಮ್ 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 ಹ್ಮ್
ಸಾವಿರದ ಒಂಬೈನೂರ ಎಪ್ಪತ್ತೇಳು ಎಮರ್ಜೆನ್ಸಿ ನಂತರದ ಚುನಾವಣೆಯಲ್ಲಿ ಕೂಡ ಅವ್ರು ಗೆಲ್ಲುವಂಥ ಹವಾ ನಿರ್ಮಾಣ ಆಗಿತ್ತು, ಆದರೆ ಗೆಲ್ಲಿಲ್ಲ ಅವರು. ಫಸ್ಟು ಸಾವಿರದ ಒಂಬೈನೂರ ಐವತ್ತೇಳರಲ್ಲಿ ಅವರು ಧಾರವಾಡ ಲೋಕಸಭೆಗೆ ನಿಂತಿದ್ದರು.
ಓಕೆ.
ಆಗಲೂ ಅವರು ಸೋ ಸೋತರು. ಅವರು ಜೈಲಲ್ಲಿದ್ದರು ಅವಾಗ, ಗೋವಾ ಜೈಲಲ್ಲಿ. ಅಲ್ಲಿಂದನೇ ನಾಮಪತ್ರ ಸಲ್ಲಿಸಿದರು, ಆದರೆ ಅದರಲ್ಲಿ ಸೋತೋದ್ರು. ನಂತರ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಅವರನ್ನು ಪೂನಾ ಲೋಕಸಭಾ ಕ್ಷೇತ್ರದಿಂದ ಜನಸಂಘದಿಂದ ಸ್ಪರ್ಧೆ ಮಾಡಿಸಿದರು. ಅವರ ವಿರುದ್ಧ ಆಚಾರ್ಯ ಅತ್ರೆ ಅಂತೊಬ್ಬರು ದೊಡ್ಡ ಪತ್ರಕರ್ತರವರು, ಒಂದು ಪತ್ರಿಕಾ ಸಂಪಾದಕರಾಗಿದ್ದರು. ಅವರನ್ನು ಎದುರಿಸೋರೇ ಇರಲಿಲ್ಲ. ಆದರೆ ಜಗನ್ನಾಥರಾವ್ ಬಹಳ ಬಹಳ ಪ್ರಭಾವಿಯಾಗಿ ಭಾಷಣ ಮಾಡಿ ಭಾಷಣದಲ್ಲಿ ಅವರನ್ನು ಸೋಲಿಸಿದರು. ಆದರೆ ಚುನಾವಣೆಯಲ್ಲಿ ಸೋಲ್ಸೋಕ್ಕಾಗಲಿಲ್ಲ, ಅಲ್ಲೂ ಸೋತರು. ಮತ್ತೆ ಪುನಃ ಧಾರವಾಡದಿಂದ ನಿಂತಾಗ ಆವಾಗಲೂ ಸೋತರು.
ಆದರೆ ಒಂದು ಆಶ್ಚರ್ಯ ಅಂದರೆ ಸಾವಿರದ ಒಂಬೈನೂರ ಅರವತ್ತೇಳರ ಲೋಕಸಭಾ ಚುನಾವಣೆಯಲ್ಲಿ ಅವರನ್ನು ಮಧ್ಯಪ್ರದೇಶದ ಭೋಪಾಲದಿಂದ ಅವರನ್ನು ಕಣಕ್ಕಿಳಿಸಿದರು ಜನಸಂಘದವರು. ಅಲ್ಲಿ ಅವರು ಗೆದ್ದರು. ಅರವತ್ತೇಳರಲ್ಲಿ ಗೆದ್ದರು, ಮತ್ತು ಎಪ್ಪತ್ತೆರಡರಲ್ಲಿ ಶಾಜಾಪುರ ಅಂತ ಅವಾಗಲೂ ಗೆದ್ದರು. ಆ ಸಂದರ್ಭದಲ್ಲಿ ಅನೇಕರು ಅಲ್ಲಿನ ಮಧ್ಯಪ್ರದೇಶದ ಲೋಕಲ್ ಜನಗಳೆಲ್ಲ ಇವರು ಬೇರೆ ಊರಿನವರು, ಇವರು ಇಲ್ಲಿ ಬಂದು ನಿಂತರೆ ಸರಿಯಲ್ಲ, ಇವರನ್ನು ಸೋಲಿಸ್ಬೇಕು ಅಂತೆಲ್ಲ ಮಾತಾಡ್ತಾ ಇದ್ರಂತೆ. ಆಗ ಒಂದು ಸಭೆಯಲ್ಲಿ ಜಗನ್ನಾಥರಾವ್ ಜೋಶಿ ಮಾತಾಡ್ತಾ, ಆ ಸಭೆಯ ಎದುರುಗಡೆ ಒಂದು ರಾಮ ಮಂದಿರ ಇತ್ತು. ನೋಡಿ, ನಿಮ್ಮ ಎದುರುಗಡೆ ಒಂದು ರಾಮ ಮಂದಿರ ಇದೆ, ಅಲ್ಲಿ ರಾಮ ಮತ್ತು ಹನುಮಂತ ಅವರ ವಿಗ್ರಹಗಳಿದೆ. ರಾಮ ಎಲ್ಲಿಯವನು? ಮಧ್ಯಪ್ರದೇಶದವನಲ್ಲ, ಅವನು ಉತ್ತರದವನು, ಅಯೋಧ್ಯೆಯವನು. ಹನುಮಂತ ಎಲ್ಲಿಯವನು? ಅವನು ದಕ್ಷಿಣದವನು, ಕಿಷ್ಕಿಂದೆಯವನು. ಅವ್ರನ್ನ ಯಾಕೆ ಇಲ್ಲಿ ಬಿಟ್ಕೊಂಡ್ರಿ ಹಾಗಾದರೆ? ಇಲ್ಲಿ ಮಧ್ಯಪ್ರದೇಶದವ್ರು ಮಾತ್ರ ಇರಬೇಕು ಅಂತಾದರೆ ರಾಮ ಯಾಕೆ, ಹನುಮಂತ ಯಾಕೆ? ಹಾಗೆ ಜಗನ್ನಾಥರಾವ್ ಕರ್ನಾಟಕದವನು, ಅದಕ್ಕೆ ಬಂದು ನಿಂತಿದ್ದೀನಿ ಅಂತ ಅದಕ್ಕೆ ಅದನ್ನು ಕೇಳಿದ ಮೇಲೆ ಜನ ತಣ್ಣಗಾದ್ರಂತೆ. ಆಮೇಲೆ ಅವರು ಮುಂದೆ ಮಾತಾಡ್ತಾ ಹೇಳಿದರು, ಇಡೀ ಭಾರತ ನನ್ನದು, ಈ ಭಾರತದ ಪ್ರತಿಯೊಂದು ಕಣ ಕಣವೂ ನನ್ನದು, ಈ ದೇಶ ಭಾರತವನ್ನು ನಾನು ಪ್ರೀತಿಸ್ತೀನಿ, ಯಾಕೆಂದರೆ ನಾನು ತಾಯಿ ಭಾರತೀಯ ಮಗ, ನಾನು ಎಲ್ಲಿ ಬೇಕಾದರೂ ನಿಲ್ಬೋದು ಅಂತ ಆ ಒಂದು ಪ್ರಚಂಡವಾದ ಒಂದು ಸಭೆಯಲ್ಲಿ ಅವ್ರು ಹೇಳಿದರು. ಹಾಗಾಗಿ ಅಲ್ಲಿ ಗೆದ್ದರು. ಸೊ ಎರಡು ಬಾರಿ ಅವರು ಲೋಕಸಭಾ ಸದಸ್ಯರಾಗಿದ್ದರು. ಆನಂತರ ಎಮರ್ಜೆನ್ಸಿ ನಂತರ ಅವರನ್ನು ಸಾವಿರದ ಒಂಬೈನೂರ ಎಂಬತ್ತ ನಾಲ್ಕರಲ್ಲಿ ರಾಜ್ಯಸಭೆಗೆ ಆಯ್ಕೆ ಮಾಡಿದರು. ಆಗ ಆರು ವರ್ಷ ಅವರು ರಾಜ್ಯಸಭಾ ಸದಸ್ಯರಾಗಿದ್ದರು. ಸೊ ಚುನಾವಣಾ ರಾಜಕೀಯ ಅವ್ರದ್ದು ಈ ರೀತಿ. ಅವರು ಕರ್ನಾಟಕದಲ್ಲಿ ಒಂದು ಸರಿನೂ ಗೆಲ್ಲಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತೇಳರಲ್ಲಿ ಎಮರ್ಜೆನ್ಸಿ ನಂತರ ಸರೋಜಿನಿ ಮಹಿಷಿ ಅವರು ಕಾಂಗ್ರೆಸ್ಸಿಂದ ಅಭ್ಯರ್ಥಿಯಾಗಿದ್ದರು. ಅವ್ರ ವಿರುದ್ಧ ಇವರು ಸ್ಪರ್ಧೆ ಮಾಡಿದರು ಧಾರವಾಡದಲ್ಲಿ.
ಧಾರವಾಡದಲ್ಲಿ.
ಆದರೆ ಇವರು ಗೆಲ್ಲಿಲ್ಲ, ಅದರಲ್ಲೂ ಕೂಡ ಸೋತರು. ಸೋತಾಗ ಕಾರ್ಯಕರ್ತರಿಗೆ ಬಹಳ ನಿರಾಶೆ ಆಯಿತು. ಇಷ್ಟೆಲ್ಲ ನಾವು ಶ್ರಮಪಟ್ಟು ಜಗನ್ನಾಥರಾವ್ ಗೆಲ್ಲಿಸ್ಬೇಕು ಅಂದ್ರೆ ಆಗಲೇ ಇಲ್ಲ, ಮಧ್ಯಪ್ರದೇಶದಿಂದ ಗೆದ್ದಿದ್ದಾರೆ, ಇಲ್ಲಿಂದ ಆಗಿಲ್ಲ ಅಂತ ತುಂಬ ನಿರಾಶೆಯಿಂದ ಅನೇಕರು ಬಿಕ್ಕಿ ಬಿಕ್ಕಿ ಹತ್ತರಂತೆ. ಆಗ ಜಗನ್ನಾಥರಾವ್ ಎಲ್ಲರನ್ನೂ ಕೂರಿಸ್ಕೊಂಡು ಕಾರ್ಯಾಲಯದಲ್ಲಿ ಹೇಳಿದ್ದೇನು ಅಂದರೆ, ನೋಡಿ ಅಲ್ಲಿ ಕೇಂದ್ರದಲ್ಲಿ ಇಂದಿರಾ ಗಾಂಧಿ ಸೋತೋಗಿದ್ದಾರೆ, ಅವ್ರ ಮಗ ಸಂಜಯ್ ಗಾಂಧಿ ಸೋತೋಗಿದ್ದಾರೆ, ತುರ್ತು ಪರಿಸ್ಥಿತಿ ನಂತರ ಚುನಾವಣೆಯಲ್ಲಿ ಎಲ್ಲ ಸೋತೋಗಿದ್ದರು, ಇಡೀ ಕಾಂಗ್ರೆಸ್ ಮಣ್ಣು ಮುಕ್ಕಿದೆ, ನಮಗೆ ನಿಜವಾದ ವಿಜಯ ಸಿಕ್ಕಿದೆ, ಇಲ್ಲಿ ಜಗನ್ನಾಥರಾವ್ ಗೆಲ್ದಾದ್ರೆ ಏನಾಯಿತು, ಇಡೀ ದೇಶ ಗೆದ್ದಿದೆ, ಹಾಗಾಗಿ ಪೇಡ ತರ್ರಿ, ಎಲ್ಲ ಆಚರಿಸೋಣ, ಸಂತೋಷ ಆಚರಿಸೋಣ ಅಂತ ಅವರು ಕರೆ ಕೊಟ್ರಂತೆ.
ಸೋಲಿನಲ್ಲೂ ಗೆಲುವನ್ನು ಕಂಡಿದ್ರು.
ಅವರು ಸೋಲಿನಲ್ಲೂ ಅಂದರೆ ತನ್ನ ವೈಯಕ್ತಿಕ ಸೋಲು ಅದರ ಬಗ್ಗೆ ಏನು ಮಹತ್ವ ಇಲ್ಲ, ಇಡೀ ದೇಶ ಗೆದ್ದಿದೆ, ಇಡೀ ದೇಶಕ್ಕೆ ಒಂದು ಹೊಸ ಇದು ಸಿಕ್ಕಿದೆ, ಪ್ರಜಾತಂತ್ರದ ವ್ಯವಸ್ಥೆ ಅಂಥೇಳಿ ಅದನ್ನು ಅವರು ಹೇಳ್ತಾ ಇದ್ರಂತೆ.
ಸೋಲು ಅಂದ್ರೆ ಅಲ್ವೇ ಅಲ್ಲ.
ಹಾಗಾಗಿ ಚುನಾವಣಾ ಸೋಲು ಅವರನ್ನು ಯಾವತ್ತೂ ಅಧೀರನ್ನಾಗಿ ಮಾಡಲೇ ಇಲ್ಲ. ಚುನಾವಣಾ ಸೋಲಿನ ಮರುದಿವಸ ಸಂಘದ ಗಣವೇಶದ ಹಾಕ್ಕೊಂಡು ಪಥಸಂಚಲನ ಮಾಡಿದ್ದು ಇದೆ ಜಗನ್ನಾಥರಾವ್ ಜೋಶಿಯವರು, ಅಥವಾ ಬೇರೆ ಸಭೆಗಳಿಗೆ ಹೋಗಿದ್ದು ಇದೆ. ಆದರೆ ಇಡೀ ದೇಶಕ್ಕೆ ಯಾವುದು ಗೆಲುವಾಗುತ್ತೆ ಅದು ನಿಜವಾದ ಅಂತಿಮ ವಿಜಯ ಅಂತ ಅವರಿಗೆ ಅನ್ನಿಸ್ತಾ ಇತ್ತು. ಹೀಗೆ ಅವರು ರಾಜಕೀಯ ಜೀವನದಲ್ಲಿ ಅನೇಕ ಏರಿಳಿತಗಳನ್ನು ಕಂಡರೂ ಕೂಡ ಅವರು ಅಖಿಲ ಭಾರತ ನಾಯಕರಾಗೋದಕ್ಕೆ ಮುಖ್ಯ ಕಾರಣ ಅಂದರೆ ಈ ಸೋಲು ಗೆಲುವುಗಳ ಒಂದು ಲೆಕ್ಕಾಚಾರ ಇಟ್ಟೇ ಇರಲಿಲ್ಲ ಅವರು.
ಹ್ಮ್
ಪಕ್ಷದ ಸಂಘಟನೆ ಮುಖ್ಯ, ಅದರ ಮೂಲಕ ಸಮಾಜ ಪರಿವರ್ತನೆ ಆಗಬೇಕು, ಈ ಗುರಿ ಇಟ್ಕೊಂಡಿದ್ರಿಂದ ಅವರು ರಾಷ್ಟ್ರೀಯ ನಾಯಕರಾಗಿ ಬಹಳ ಎತ್ತರಕ್ಕೆ ಬೆಳೆಯೋದಕ್ಕೆ ಸಾಧ್ಯವಾಯಿತು.
ಹ್ಮ್ ಆಗಿನ ಕಾಲದಲ್ಲಿ ಜಗನ್ನಾಥ ಜೋಶಿಯವರಿಂದ ಪ್ರೇರಣೆ ಪಡೆದಂಥವರು ಅಥವಾ ಪ್ರಭಾವಕ್ಕೊಳಗಾದವರು ಪಕ್ಷವನ್ನು ಪಕ್ಷದ ಅಸ್ತಿತ್ವ ಉಳಿಸ್ಬೇಕು ಅನ್ನೋ ಒಂದೇ ಕಾರಣಕ್ಕೆ ಚುನಾವಣೆಗೆ ನಿಲ್ತಾ ಇದ್ರು ಅಂತ. ಸೋಲ್ತೀವಿ ಅಂತ ಗೊತ್ತಿತ್ತು, ದುಡ್ಡು ಖರ್ಚಾಗುತ್ತೆ ಅಂತ ಗೊತ್ತಿತ್ತು, ಆದರೂ ಅವ್ರ ಪಕ್ಷದ ಅಸ್ತಿತ್ವ ಉಳಿಸೋದಕ್ಕೋಸ್ಕರ ಚುನಾವಣೆಗೆ ನಿಲ್ತಾ ಇದ್ರು ಅನ್ನುವಂಥದ್ದು. ಸೊ ಜಗನ್ನಾಥರಾವ್ ಜೋಶಿಯವರ ನಿಲುವು ಕೂಡ ಅದೇ ಆಗಿತ್ತು.
ಹೌದೌದು, ಆಗ ಜನಸಂಘದಿಂದ ಯಾರೇ ನಿಂತರೂ ಠೇವಣಿ ಹೋಗೋದು ಗ್ಯಾರಂಟಿ ಅನ್ನೋದು ಎಲ್ಲರಿಗೂ ಗೊತ್ತಿರ್ತಿತ್ತು.
ಹ್ಮ್
ಯಾರದ್ದು ಠೇವಣಿ ಉಳಿತಾ ಇರಲಿಲ್ಲ.
ಹ್ಮ್
ಆದರೆ ಪಕ್ಷ ಇದರಿಂದ ಬೆಳಿಬೇಕು, ಈ ಸರಿ ಎಷ್ಟು ಓಟ್ ಬಂದಿದೆ, ಕಳೆದ ಸರಿಗಿಂತ ಜಾಸ್ತಿ ಆಗಿದೆ, ಮುಂದಿನ ಸರಿ ಇನ್ನಷ್ಟು ಜಾಸ್ತಿ ಮಾಡಬೇಕು, ಇದು ಗುರಿಯಾಗಿರ್ತಿತ್ತೇ ಹೊರತು ಗೆಲ್ಲಬೇಕು ಗೆಲ್ಲಬೇಕು ಅಂತ ಇತ್ತು, ಆದರೆ ಗೆಲ್ತಾ ಇರಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೋಲ್ತೀವಿ ಅನ್ನೋದು ಗೊತ್ತಿತ್ತು ಅವರಿಗೆ.
ಹ್ಮ್
ಆದರೆ ಈ ಸೋಲು ಅನ್ನೋದ್ರ ಸೋಲಿನಿಂದ ಪಕ್ಷ ನಾಶ ಆಗುತ್ತೆ ಅನ್ನೋದು ಖಂಡಿತ ಅವರಿಗೆ ಯಾರೂ ಅಂದ್ಕೊಂಡಿರಲಿಲ್ಲ. ಗೆ ಒಂದಲ್ಲ ಒಂದು ದಿವಸ ಗೆದ್ದೇ ಗೆಲ್ತೀವಿ ಅನ್ನುವಂಥ ಅಚಲ ನಂಬಿಕೆ ಇತ್ತು. ಅವರ ಅಚಲ ನಂಬಿಕೆ ಈಗ ಸಾಕಾರ ಆಗ್ತಾ ಇದೆ.
ಸಾಕಾರ ಆಗ್ತಾ ಇದೆ.
ಅವರ ಆಗಿನ ಕನಸು ಇವತ್ತು ನನಸಾಗ್ತಾ ಇದೆ.
ಹೌದು
ಇವತ್ತು ಎಲ್ಲಿ ನಿಂತರೂ ಗೆಲುವಿನ ಒಂದು ಇದು ಸಿಗ್ತಾ ಇದೆ.
ಹೌದು ಹೌದು
ಆದರೆ ಆಗ ಅದಿರಲಿಲ್ಲ. ಆದರೆ ಯಾವತ್ತೂ ಕೂಡ ನಿರಾಶೆ ಆಗಿರಲಿಲ್ಲ.
ಹ್ಮ್ ಹ್ಮ್ ಅಂದರೆ ಅವರಿಗೆ ಈ ಇಷ್ಟೆಲ್ಲ ಜಗನ್ನಾಥರಾವ್ ಜೋಶಿಯವರಿಗೆ ಮುಖ್ಯವಾಗಿ ಇಷ್ಟೆಲ್ಲ ಆತ್ಮವಿಶ್ವಾಸ ಅವರಲ್ಲಿ ಮೂಡೋದಕ್ಕೆ ಬಹುಶಃ ಸಂಘದ ಆ ಸಂಸ್ಕಾರವೇ ಕಾರಣ.
ಅದು ವಿಶೇಷ, ಆಗಿನ ವಿಶೇಷ ಅಂದರೆ.
ಅವರು ಸಂಘದ ಚಟುವಟಿಕೆಗಳಲ್ಲಿ ಮತ್ತು ಅವರ ಸಂಘವು ನಡೆಸುವಂಥ ಅನೇಕ ಕ್ಯಾಂಪ್ಗಳಲ್ಲಿ, I T C, O T C ಈ ಥರದ ಕ್ಯಾಂಪ್ಗಳಲ್ಲಿ, ಆ ಕ್ಯಾಂಪ್ಗಳಲ್ಲೆಲ್ಲ ಅವರ ಒಂದು ಭಾಗವಹಿಸುವಿಕೆ, ಅವರ ಇನ್ವಾಲ್ವ್ಮೆಂಟು ಹೇಗಿರ್ತಿತ್ತು?
ಜಗನ್ನಾಥರಾವ್ ಅವರು ಸಂಘಕ್ಕೆ ಸಂಘದಲ್ಲಿ ಪ್ರಚಾರಕರಾಗಿದ್ದಾಗ ಮತ್ತು ಜನಸಂಘದಲ್ಲಿದ್ದಾಗ ಪ್ರತಿ ವರ್ಷ ಸಾಧಾರಣ ಬರ್ತಾಯಿದ್ರು ಸಂಘದ ಕ್ಯಾಂಪ್ಗಳಿಗೆಲ್ಲ. ಸಂಘದ ಪ್ರಚಾರಕ್ಕಾಗಿದ್ದಾಗ ಅವರು ಮೂರು ವರ್ಷದ ಒ ಟಿ ಸಿಗಳು ಅಂದರೆ ಆಫೀಸರ್ಸ್ ಟ್ರೈನಿಂಗ್ ಕ್ಯಾಂಪ್, ಸಂಘ ಶಿಕ್ಷಾ ವರ್ಗ ಅಂತ ಹೇಳ್ತಾರೆ, ಅದು ನಾಗ್ಪುರಕ್ಕೂ ಹೋಗಿದ್ರು ಅವರು.
ಓಕೆ.
ನಾಗ್ಪುರದಲ್ಲಿ ಅವರು ತಮ್ಮ ಸಂಘ ಶಿಕ್ಷಾ ವರ್ಗವನ್ನು ಮುಗಿಸಿದರು. ಅಲ್ಲಿ ನಾಗ್ಪುರದಲ್ಲಿ ಏನು ಅಂದರೆ ಸಂಘ ಶಿಕ್ಷಾ ವರ್ಗದಲ್ಲಿ ಬೌದ್ಧಿಕ ವಿಭಾಗದಲ್ಲಿ ಅಮೃತವಚನ ಅದನ್ನೆಲ್ಲ ಪ್ರತಿನಿತ್ಯ ಶಿಕ್ಷಾರ್ಥಿಗಳು ಬರೀಬೇಕಾಗಿತ್ತು. ಇವರಿಗೆ ಜಗನ್ನಾಥರಾಯರಿಗೆ ಬರವಣಿಗೆ ಅಂದರೆ ಸ್ವಲ್ಪ ಅಲರ್ಜಿ. ಭಾಷಣ ಅದೆಲ್ಲ ಭಾಳ ಚೆನ್ನಾಗಿ ಮಾಡೋರು, ಬರವಣಿಗೆ ಅಂದರೆ ಅವರಿಗೆ ಇಷ್ಟ ಆಗ್ತಾ ಇರಲಿಲ್ಲ. ಒಂದು ದಿವಸ ಆ ಬೌದ್ಧಿಕ ವಿಭಾಗದ ಪ್ರಮುಖರು ಕೇಳಿದರು, ಅಮೃತವಚನ ಎಲ್ಲಿದೆ ನಿಮ್ಮದು ಬರ್ಕೊಂಡು ಬಂದಿದ್ದು ಅಂತ. ಪುಸ್ತಕ ಕೊಟ್ಟು ಬರೀರಿ ಅಂತ ಕೊಟ್ರಂತೆ. ಇವರು ಆ ಪುಸ್ತಕವನ್ನು ಅವರಿಗೆ ಕೊಟ್ಟು, ನೀವೇ ಬರೀರಿ, ನಾನು ಹೇಳ್ತಾ ಹೋಗ್ತೀನಿ, ಎಷ್ಟು ಅಮೃತವಚನ ಬೇಕು ನಿಮಗೆ, ಬೇಜಾನ್ ಹೇಳ್ತೀನಿ ಬರ್ಕೊಳ್ರಿ ಅಂದ್ರಂತೆ.
ಹ್ಮ್ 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 ಬರ್ತಾ ಇರಲಿಲ್ಲ.
ಅವರಿಗೆ ಆಶ್ಚರ್ಯ ಆಗೋಯ್ತು. ಆದರೆ ಇವ್ರು ಬರೀತಾ ಇರಲಿಲ್ಲ. ಅಂದರೆ ಅಮೃತವಚನ ನನಗೆ ಗೊತ್ತಿದೆ, ನಾನೇ ಹೇಳ್ತೀನಿ ಬೇಕಾದರೆ ಅಂತ.
ಓಕೆ.
ಈ ರೀತಿ ಅಂದರೆ ಅವರು ಸಂಘದಲ್ಲಿ ಸಾಕಷ್ಟು ಪುಸ್ತಕಗಳನ್ನು ಓದ್ತಾಯಿದ್ರು, ತುಂಬ ಓದ್ತಾಯಿದ್ರು ಅವರು.
ಹ್ಮ್ ಹ್ಮ್ ಹ್ಮ್
ಒಂಥರ ಅರೇಷಿಯಸ್ ರೀಡರ್ ಅಂತ ಆ ಥರ ಅವರು ಸಿಕ್ಕಾಪಟ್ಟೆ ಓದ್ತಾಯಿದ್ರು. ಬರವಣಿಗೆ ಎಲ್ಲ ಇಲ್ಲ ಅವ್ರದ್ದು, ಭಾಷಣ, ಸಂಘಟನೆ ಇದರಲ್ಲೇ ಅವರು ಇಡೀ ಪಕ್ಷವನ್ನು ಕಟ್ಟೋದಕ್ಕೆ ಸಾಧ್ಯವಾಗಿದ್ದು. ಅವರ ಅನೇಕ ಭಾಷಣಗಳು ಬಹಳ ಮಹತ್ವದ ಭಾಷಣಗಳಿದೆ, ರಾಜಕೀಯೇತರ ಭಾಷಣಗಳು. ಅದರಲ್ಲಿ ಸಾಧಾರಣವಾಗಿ ಅವರು ಹೇಳ್ತಾಯಿದ್ರು, hate the sin not the sinner ಅಂತ.
ಹಾಂ,
ಯಾ ಯಾವುದೇ ಒಬ್ಬ ವ್ಯಕ್ತಿಯನ್ನು ನಾವು ದ್ವೇಷಿಸಬಾರದು, ಅವನಲ್ಲಿರುವಂಥ ಯಾವುದು ಕೆಟ್ಟ ಇದಿದೆ ಗುಣ, ಕುಕೃತ್ಯ, ಅದನ್ನು ಮಾತ್ರ ದ್ವೇಷ ಮಾಡಬೇಕು ಅಂತ.
ಗುಣ, ಕೆಟ್ಟ ಗುಣಗಳು, ಹಾಂ,
ಯಾಕೆಂದರೆ ಇವತ್ತೊಬ್ಬ ವ್ಯಕ್ತಿ ಅವನು ಯಾವುದೋ ಅಡ್ಡದಾರಿ ಹಿಡಿದಿರ್ಬೋದು, ನಾಳೆ ಅವನು ಒಳ್ಳೆಯವನಾಗ್ಬೋದು, ಅವನೊಬ್ಬ ದೇಶಭಕ್ತ ಆಗ್ಬೋದು, ಇವತ್ತು ಇನ್ಯಾವುದೋ ಪಕ್ಷದಲ್ಲಿದ್ದವನು ನಾಳೆ ಜನಸಂಘಕ್ಕೂ ಬರ್ಬೋದು.
ವ್ಯಕ್ತಿಯನ್ನು.
ಹಾಗಾಗಿ ಅವನನ್ನು ದ್ವೇಷಿಸಬಾರದು ಅಂತ ಅವ್ರದ್ದೊಂದು ಫೇಮಸ್ ವಾಕ್ಯ. ಇನ್ನೊಂದು ಅವ್ರು ಹೇಳ್ತಾ ಇದ್ದಾರೆ, every moment in a man's life is a turning point. ಪ್ರತಿಯೊಬ್ಬನ ಬದುಕಿನಲ್ಲಿ ಒಂದೊಂದು ಕ್ಷಣವೂ ಕೂಡ ಒಂದೊಂದು ತಿರುವಿದ್ದಾಗ ಒಂದು ಟರ್ನಿಂಗ್ ಪಾಯಿಂಟು. ಹಾಗಾಗಿ ಪ್ರತಿಯೊಂದು ಸಂದರ್ಭದಲ್ಲೂ ಅವನ ಬಗ್ಗೆ ಯೋಚನೆ ಮಾಡಬೇಕು ಅಂತ. ಆಮೇಲೆ ತುಂಬ ಶ್ರೀಮಂತ ವರ್ಗದವರು ಅವರು ನಡ್ಕೊಳ್ಳುವ ರೀತಿ, ಆಮೇಲೆ ಅತ್ಯಂತ ಬಡತನ, ಇದ್ರ ಬಗ್ಗೆ ಅವ್ರದ್ದೊಂದು ವಿಶ್ಲೇಷಣೆ ಯಾವಾಗಲೂ ಇರ್ತಿತ್ತು. ಅವ್ರು ಹೇಳೋರು ಭಾಷಣದಲ್ಲಿ, ಮಾನ ಮುಚ್ಚಿಕೊಳ್ಳಲು ಕೆಲವರಿಗೆ ಬಟ್ಟೆ ಇಲ್ಲ, ಪೂರ್ತಿ ಮೈಯ ಮುಚ್ಚಲು ಕೆಲವರಿಗೆ ಮನಸ್ಸಿಲ್ಲ ಅಂತ. ಮಾನ ಮುಚ್ಕೊಳ್ಳೋದಕ್ಕೆ ಕೆಲವರಿಗೆ ಬಟ್ಟೆನೇ ಇಲ್ಲ ಅಂಥ ಒಂದು ಬಡತನದ ಸ್ಥಿತಿ ಇದೆ ನಮ್ಮ ದೇಶದಲ್ಲಿ. ಆದರೆ ಕೆಲವರಿಗೆ ಮೈ ಮುಚ್ಕೊಳ್ಳೋದಕ್ಕೆ ಮನಸ್ಸಿಲ್ಲ ಅಂತ. ಯಾರು ಅತ್ಯಂತ ಶ್ರೀಮಂತರು, ಭಾಳ ವಿಲಾಸಿ ಜೀವನ ನಡೆಸ್ತಾರೆ, ಅರೆ ಬರೆ ಬಟ್ಟೆ ಹಾಕ್ಕೊಂಡವ್ರು ನೋಡಿದಾಗ ಅವರು ಅದನ್ನು ಹೇಳ್ತಿದ್ರಂತೆ. ಅದ್ರ ಜೊತೆಗೆ ಅವ್ರ ವಿಶ್ಲೇಷಣೆ ಹೇಗಿರ್ತಿತ್ತು ಅಂದರೆ, ಈ ಇದನ್ನೇ ಈ ಎರಡು ವಾಕ್ಯಗಳನ್ನು ಹಿಡ್ಕೊಂಡು ಅವ್ರು ಹೇಳ್ತಾಯಿದ್ರು, ಒಂದೆಡೆ ಅರ್ಥದ ಅಭಾವ, ಅಂದರೆ ಅರ್ಥ ಅಂದರೆ ಇದು ಫೈನಾನ್ಸ್, ಎಕನಾಮಿಕ್ಸ್, ಅದರ ಅಭಾವ ಇದೆ, ಅಂದರೆ ದುಡ್ಡಿನ ಅಭಾವ ಇದೆ ಕೆಲವರಿಗೆ ಬಟ್ಟೆ ಹಾಕ್ಕೊಳ್ಳದೆ ಇರೋಕ್ಕೆ.
ಹ್ಞೂ, ಫೈನಾನ್ಸ್, ಓಕೆ. ಹ್ಞೂ ಹ್ಞೂ
ಇನ್ನೊಂದೆಡೆ ಅರ್ಥದ ಪ್ರಭಾವ, ಹಣ ಸಿಕ್ಕಾಬಿಟ್ಟೆ ಇದೆ, ಅದ್ರ ಪ್ರಭಾವ ಹೇಗೆ ಮಾಡಿದೆ, ಬಟ್ಟೆ ಹಾಕ್ಕೊಳ್ಳೋಕ್ಕೂ ಅವ್ರಿಗೆ ಇದಿಲ್ಲ ಅಂತ.
ಹ್ಞೂ
ಅಂದರೆ ಎರಡೂ ಕೂಡ ಸಮಾಜಕ್ಕೆ ಬಹಳ ಅನಾರೋಗ್ಯಕರ, ಇದು ಈ ಸ್ಥಿತಿ ಇರಬಾರ್ದು. ಅದಕ್ಕೋಸ್ಕರ ನಮ್ಮಲ್ಲಿ ಈ ಬಡತನ, ಶ್ರೀಮಂತಿಕೆ ಅದೆರಡು ಗೆರೆಗಳು ಹೋಗಿ ಒಂದು ಅಂತ್ಯೋದಯ ಆಗಬೇಕು ಅಂತ ದೀನ್ ದಯಾಳ್ಜಿಯವರು ಏನು ಅಂತ್ಯೋದಯ ಹೇಳ್ತಾಯಿದ್ರು ಅದನ್ನು ಜಗನ್ನಾಥರಾವ್ ಕೂಡ ಎಲ್ಲ ಭಾಷಣದಲ್ಲಿ ಉಲ್ಲೇಖ ಮಾಡ್ತಾಯಿದ್ರು.
ಹ್ಞೂ ಹ್ಞೂ ಹ್ಞೂ
ಅಂತ್ಯೋದಯ ಹೇಗೆ ಅನ್ನೋದಕ್ಕೆ ಅವ್ರದ್ದೊಂದು ಒಳ್ಳೆಯ ವಿಶ್ಲೇಷಣೆ ಇತ್ತು. ಯಾವಾಗಲೂ ನಾವು ಗುರುಗಳ ಹತ್ರ ಹೋದರೆ ಅಥವಾ ದೇವರ ಹತ್ರ ಹೋದರೆ ಮೊದಲು ನಾವು ಪಾದಕ್ಕೆ ನಮಸ್ಕಾರ ಮಾಡ್ತೀವಿ, ತಲೆಗಲ್ಲ.
ಹ್ಞೂ
ಪಾದ ಅಂದರೆ ಅದು ಕೆಳಗಿರೋದು, ಅತ್ಯಂತ ಕೆಳಗೆ.
ಓಕೆ.
ಆ ಪಾದಕ್ಕೆ ನಮಸ್ಕಾರ ಮಾಡಿದರೆ ಮಾತ್ರ ಅವರಿಗೆ ಸಲ್ಲುತ್ತೆ ನಮಸ್ಕಾರ, ಆಗ ಅವನಿಗೆ ಭಕ್ತಿ ಎಲ್ಲವುದು ಬರುತ್ತೆ ಅಂತ.
ಹ್ಞೂ
ಹಾಗೆಯೇ ನಾವು ಮೂಲದಿಂದ ಅಂದರೆ ಈ ಸಮಾಜದ ಕಟ್ಟಕಡೆಯ ಯಾರು ಒಬ್ಬ ಬಡ ಬಡವ ಇದ್ದಾನೆ, ಅವನನ್ನು ಮೇಲಕ್ಕೆತ್ತೋದ್ರ ಮೂಲಕ, ಅಂತ್ಯೋದಯ ಮಾಡೋದ್ರ ಮೂಲಕ ದೇಶವನ್ನು ಕಟ್ಟಬೇಕು ಅಂತ ಅವ್ರು ಹೇಳ್ತಾಯಿದ್ರು. ಇನ್ನೊಂದು ಮಾತು ಹೇಳ್ತಾಯಿದ್ರು, brother thy need is greater than me, ಅಂದರೆ ನನ್ನ ಅಗತ್ಯತೆ ಧ್ಯಾನ್ ನನ್ ನನಗಿಂತ ಹೆಚ್ಚು ನಿನಗೆ ಅಗತ್ಯತೆ ಇದೆ, ದೈ ನೀಡ್, ನಿನ್ನ ಅಗತ್ಯತೆ ತುಂಬ ಇದೆ. ಆದರೆ ಇವತ್ತೇನಾಗಿದೆ ಅಂದರೆ my need is greater than that of anybody else ಅಂತ, ನನ್ನ ಅಗತ್ಯತೆ ಎಲ್ಲರಿಗಿಂತ ಹೆಚ್ಚಿದೆ ಅಂತ ತಿಳ್ಕೊಳ್ತಿದ್ದಾರೆ. ಹೀಗೆ ಇದಾಗಿದ್ದರಿಂದ ಇವತ್ತು ಸಮಾಜದಲ್ಲಿ ಈ ಒಂದು ತಾರತಮ್ಯ ಇದೆಲ್ಲ ಶುರುವಾಗಿದೆ ಅನ್ನೋದನ್ನು ಅವ್ರು ಹೇಳ್ತಾಯಿದ್ರು ಭಾಷಣದಲ್ಲಿ. ಅವರು ಸಂಸತ್ನಲ್ಲಿ ಕೂಡ ಬಹಳ ಒಳ್ಳೆ ಪ್ರಭಾವಿ ಭಾಷಣಕಾರರಾಗಿದ್ದರು. ಸಂಸತ್ನಲ್ಲಿ ಅನೇಕ ಸರಿ ದೊಡ್ಡ ದೊಡ್ಡ ವಿಷಯಗಳನ್ನೆಲ್ಲ ಚರ್ಚೆ ಮಾಡ್ತಾಯಿದ್ರು. ಆದರೆ ನಮ್ಮ ದೇಶದ ಅನೇಕ ಸಮಸ್ಯೆಗಳು, ಆಗ ನಾಗಾ ಸಮಸ್ಯೆ ಇತ್ತು, ಕಾಶ್ಮೀರದ ಸಮಸ್ಯೆ ಇತ್ತು, ಭಾಷಾವಾರು ಪ್ರಾಂತ ರಚನೆಯ ಸಮಸ್ಯೆ ಇತ್ತು, ಬಡತನದ ಸಮಸ್ಯೆ ಇತ್ತು. ಇದ್ರ ಬಗ್ಗೆ ಯಾರೂ ಮಾತಾಡ್ತಿರ್ಲಿಲ್ಲ. ಅದಕ್ಕೊಂದ್ಸರಿ ಅವರು ಮಾತಾಡ್ತಾ ಹೇಳಿದ್ರಂತೆ, we can give solutions to the world's problem like that of Vietnam and other problems, but we cannot solve our own problems. ನಮ್ಮ ದೇಶದ ಸಣ್ಣ ಪುಟ್ಟ ಸಮಸ್ಯೆಗಳನ್ನು ನಮಗೆ ಸಾಲ್ವ್ ಮಾಡೋಕ್ಕಾಗ್ತಾ ಇಲ್ಲ. ಆಗ ನಾಗಾಲ್ಯಾಂಡ್ ಭಾಳ ಹತ್ತಿ ಉರಿತಾ ಇತ್ತು. ಅಲ್ಲಿ ಈಗಿನ ಹಾಗೇ ಎರಡು ಬೇರೆ ಬೇರೆ ಜನಾಂಗಗಳ ನಡುವೆ ಘರ್ಷಣೆ ಇದೆಲ್ಲ ಇತ್ತು, ದ್ವೇಷ ಇದೆಲ್ಲ. ಅದನ್ನು ಸಮಸ್ಯೆ ಸಾಲ್ವ್ ಮಾಡೋಕ್ಕೆ ನೆಹರು ಕೂಡ ಆಗಲಿಲ್ಲ. ಈಗ ಬಿ ಜೆ ಪಿಯವ್ರು ಮಾಡ್ತಾ ಇಲ್ಲ ಅಂತ ಹೇಳ್ತಿದ್ದಾರೆ, ಆದರೆ ಅವಾಗಿಂದ ಆ ಸಮಸ್ಯೆ ಇದೆ. ಕಾಶ್ಮೀರದ ಸಮಸ್ಯೆ ಆವಾಗಲೂ ಇತ್ತು, ಈಗ ಪರಿಹಾರ ಆಗಿದೆ.
ಹೌದು.
ಇದನ್ನೆಲ್ಲ ನಾವು ಮಾಡ್ತಾ ಇಲ್ಲ. ನಾವು ಯಾವುದೋ ವಿಯೆಟ್ನಾಂ ಬಗ್ಗೆ, ಅಮೇರಿಕದ ಬಗ್ಗೆ, ಇನ್ನೆಲ್ಲೋ ಪೂರ್ವ ಆಫ್ರಿಕಾದಲ್ಲಿ ಹಾಗಾಯಿತು ಅಂತ ದೊಡ್ಡ ದೊಡ್ಡ ಮಾತಾಡ್ತೀವಿ ಅಂತ ಅವರು ಇದರಲ್ಲಿ ಸಂಸತ್ನಲ್ಲಿ ಭಾಷಣ ಮಾಡ್ತಾ ಹೇಳ್ತಿದ್ರಂತೆ. ಅವರು ಸಂಸತ್ನಲ್ಲಿ ಈ ಥರದ್ದು ಬಹಳ ತುಂಬ ಒಳ್ಳೊಳ್ಳೆ ಭಾಷಣಗಳು, ಅದರ ಸಂಗ್ರಹ ಕೂಡ ಇದೆ ಈಗ. ಆ ಥರದ್ದು ಅವರು ರಾಜ್ಯಸಭಾ ಸದಸ್ಯರಾಗಿದ್ದಾಗ ಜಗನ್ನಾಥರಾವ್ ಜೋಶಿ ಅವರಿಗೊಂದು ಬಂಗಲೆ ಕೊಟ್ಟಿದ್ದರು ರಾಜ್ಯಸಭಾ ಸದಸ್ಯರು ಅಂತ. ಅವರು ಮನೆಯ ಮುಂದ್ಗಡೆ Jagannathrao Joshi R S S ಅಂತ ಹಾಕ್ಕೊಂಡಿದ್ರಂತೆ. ಅದು ಕಮ್ಯುನಿಸ್ಟ್ನವ್ರಿಗೆ ತುಂಬ ಕೋಪ ಬಂದುಬಿಡ್ತು. ನೋಡಿ, ಜಗನ್ನಾಥರಾವ್ ಜೋಶಿ ಅವರು ಆರ್ ಎಸ್ ಎಸ್ ಅಂತ ಹಾಕ್ಕೊಂಡಿದ್ದಾರೆ, ಅವರು ಜನಸಂಘದ ಸದಸ್ಯರು, ಆರ್ ಎಸ್ ಎಸ್ ಹೇಗಾಗ್ತಾರೆ ಅಂತ ಸುಭದ್ರಾ ಜೋಶಿ ಇನ್ನು ಕೆಲವ್ರದ್ದೆಲ್ಲ ಶುರುವಾಯಿತು ಗಲಾಟೆಗಳು. ಆಗ ಜಗನ್ನಾಥರಾವ್ ಹೇಳಿದ್ರಂತೆ, yes Jagannathrao Joshi I am R S S ಅಂತ ಮತ್ತೆ ಪುನಃ ಹೇಳಿದ್ರಂತೆ. ಆಗ ಎಲ್ರಿಗೂ ಇನ್ನಷ್ಟು ಆಶ್ಚರ್ಯ ಆಯಿತು. ಆಮೇಲೆ ಹೇಳಿದ್ರಂತೆ, do you know what R S S means? R S S means Rajya Sabha ಸದಸ್ಯ. ಆರ್ ಎಸ್ ಎಸ್, ನಾನೀಗ ರಾಜ್ಯಸಭಾ ಸದಸ್ಯ, ಹಾಗಾಗಿ ಆರ್ ಎಸ್ ಎಸ್ ಅಂತ ಹಾಕ್ಕೊಂಡಿದ್ದೀನಿ ಅಂತ. ಹೀಗೆ ಈ ಥರದ ವಿನೋದ ಪ್ರಿಯತೆ ಅವರಲ್ಲಿ ಭಾಳ ಇತ್ತು. ಒಂದು ಸರಿ ಹಿಂಗೆ ಪಾರ್ಲಿಮೆಂಟಲ್ಲಿ ಒಂದು ದೊಡ್ಡ ಚರ್ಚೆ ಶುರುವಾಯಿತು. ಎಲ್ಲರೂ ಹಿರೇನ್ ಮುಖರ್ಜಿ ಅಂತ ಒಬ್ಬ ಕಮ್ಯುನಿಸ್ಟ್ ಲೀಡರು, ಅವರಿಗೆ ನೀವು ಭ್ರಷ್ಟರು, ನೀವು ಸಿಕ್ಕಾಪಟ್ಟೆ ದುಡ್ಡು ಮಾಡಿದ್ದೀರಿ, ಅಡ್ಡ ದಾರಿಗಳನ್ನು ಹಿಡಿದು ಹಣ ಮಾಡಿದ್ದೀರಿ, ಹಾಗೆ ಹೀಗೆ ಅಂತ ಅವ್ರ ಮೇಲೆಲ್ಲ ಎಗರಿ ಬಿದ್ದರು ಕಾಂಗ್ರೆಸ್ನವರು ಮತ್ತು ಇವರೆಲ್ಲರೂ. ಆಗ ಅವ್ರಿಗೆ ತುಂಬ ಕೋಪ ಬಂತು. ಅವ್ರು ಹೇಳಿದ್ರಂತೆ, ನೋಡಿ ನಾನು ಸವಾಲು ಹಾಕ್ತಾಯಿದ್ದೀನಿ, ನನ್ನ ಆಸ್ತಿಯನ್ನು ಯಾರಾದರೂ ನಿಮ್ಮ ಆಸ್ತಿ ಜೊತೆಗೆ ಬದಲು ಮಾಡಿಕೊಳ್ಳೋದಾದರೆ ಹೇಳಿ, ನಾನು ರೆಡಿ ಇದ್ದೀನಿ, ಯಾರು ಮಾಡ್ತೀರಾ ಅಂತ. ಆಗ ಎಲ್ಲರೂ ಒಂದು ಕ್ಷಣ ನಿಬ್ಬೆರಗಾಗಿ ಸೈಲೆಂಟ್ ಆಯಿತು. ಆಗ ಇಂದಿರಾ ಗಾಂಧಿ ಆ ಸಭೆಯಲ್ಲಿದ್ದವರು ನಿಧಾನಕ್ಕೆ ಜಗ ಜಗನ್ನಾಥರಾವ್ಗೆ ಹೇಳಿದ್ರಂತೆ, ನೀವು ಸವಾಲು ಹಾಕಿ ಅಂತ. ಜಗನ್ನಾಥರಾವ್ ಎದ್ದು ನಿಂತ್ಕೊಂಡು ಹೇಳಿದ್ರಂತೆ, ನಾನು ನಿಮ್ಮ ಸವಾಲನ್ನು ಸ್ವೀಕರಿಸಿದ್ದೀನಿ, ನಿಮ್ಮ ಆಸ್ತಿಯನ್ನು ನನಗೆ ಕೊಡಿ, ನನ್ನ ಆಸ್ತಿ ನಿಮಗೆ ಕೊಡ್ತೀನಿ ಅಂತ. ಕೂಡಲೇ ಹಿರೇನ್ ಮುಖರ್ಜಿ ಹೇಳಿದ್ರಂತೆ, ನಿಮ್ಮ ಒಬ್ರನ್ನ ಬಿಟ್ಟು ಬೇರೆಯವ್ರು ಸವಾಲು ಹಾಕಲಿ ಅಂತ. ಯಾಕೆಂದರೆ ಜಗನ್ನಾಥರಾವ್ ಜೋಶಿ ಅವ್ರ ಹತ್ರ ಇದ್ದಿದ್ದು ಆಗ ಒಂದು ನಾಲ್ಕು ಜುಬ್ಬ, ನಾಲ್ಕು ಧೋತಿ, ಒಂದು ನಾಲ್ಕೈದು ಶಲ್ಯಗಳು, ಅಷ್ಟು ಬಿಟ್ಟರೆ ಇನ್ನೇನಿರಲಿಲ್ಲ ಅವ್ರ ಹತ್ರ. ಒಂದೆರಡು ಪೆನ್ನುಗಳು, ಇಷ್ಟೇ ಹೊರತು ಇನ್ಯಾವ ಆಸ್ತಿನೂ ಇರಲಿಲ್ಲ ಅವರಿಗೆ. ಸಂಸತ್ ಸದಸ್ಯ ಆಗಿದ್ದಕ್ಕೆ ಒಂದಷ್ಟು ಗೌರವಧನ ಇದೆಲ್ಲ ಬರ್ತಿತ್ತು ಹೊರತು ಅವರಿಗೆ ಜಮೀನಾಗಲಿ, ಸ್ವಂತ ಮನೆಯಾಗಲಿ, ಸ್ವಂತ ಕಾರಾಗಲಿ ಯಾವುದೂ ಇರಲಿಲ್ಲ. ಸೊ ಈ ರೀತಿ ಅವರು ಇದು ಮಾಡ್ತಾಯಿದ್ರು. ಇನ್ನು ಅನೇಕ ಸರಿ ಅವರು ಭಾಷಣದಲ್ಲಿ ವಿರೋಧ ಪಕ್ಷದವ್ರನ್ನ ಹೇಗೆ ಚುಚ್ತಾ ಇದ್ರು ಅಂದರೆ, ಒಂದು ಸರಿ ಒಬ್ಬರು ಯಾರೋ ವಿರೋಧ ಪಕ್ಷದ ಕಾಂಗ್ರೆಸ್ನವ್ರು ಹೇಳಿದ್ರಂತೆ, ಜನಸಂಘದಲ್ಲಿ ಒಬ್ಬರು ಮಾತ್ರ ಅಟಲ್ಜಿ, ಉಳಿದವರೆಲ್ಲ ಶಟಲ್ಜಿ ಅಂತ ಹೇಳಿದ್ರಂತೆ, ಉಳಿದವರೆಲ್ಲ ವೇಸ್ಟ್ ಬಾಡಿಗಳು ಅಂತ. ಅದಕ್ಕೆ ಇವರು ಅದೇ ಸಭೆ, ಅದೇ ಜಾಗದಲ್ಲಿ ಮರುದಿವಸ ಒಂದು ಸಭೆ ಇತ್ತು ಜನಸಂಘದ್ದು. ಆಗ ಅವ್ರು ಹೇಳಿದ್ರಂತೆ, ಏಕ್ ಗಾಯ್ ಅವ್ರ ಬಾಕಿ ಸಬ್ ಬಚಡೆ. ಏಕ್ ಗಾಯ್ ಅಂದರೆ ಕಾಂಗ್ರೆಸ್ಸಿನ ಗುರುತು ಹಸು ಕರು ಇತ್ತಲ್ಲ, ಏಕ್ ಗಾಯ್ ಬಾಕಿಯವರು ಬಾಕಿ ಸಬ್ ಬಚಡೆ, ಏಕ್ ಔರತ್ ಅಂದರೆ ಇಂದಿರಾ ಗಾಂಧಿ, ಏಕ್ ಔರತ್ ಅವ್ರ ಬಾಕಿ ಸಬ್ ಹಿಜಡೆ, ಒಬ್ಬಳು ಹೆಂಗಸು ಉಳಿದವರೆಲ್ಲ ಹಿಜಡಾಗಳು ಅಂತ ಅದೇ ಸಭೆಯಲ್ಲಿ ಅವ್ರು ಮಾತಾಡಿದ್ರಂತೆ. ಎಲ್ರಿಗೂ ತುಂಬ ಸಿಟ್ಟು ಬಂದಿತ್ತಂತೆ ಅದರಲ್ಲಿ. ಇನ್ನೊಂದ್ಸರಿ ರೂಪಾಯಿ ಅಪಮೌಲ್ಯ ಆದಾಗ, ರೂಪಾಯಿ ಅಪಮೌಲ್ಯ ಆಗ್ತಾನೇ ಬಂದಿತ್ತು ಇಂದಿರಾ ಗಾಂಧಿ ನೆಹರು ಕಾಲದಿಂದ. ಆಗ ಅವರೊಂದು ಇದು ಹೇಳಿದರು ಹಿಂದಿನಲ್ಲಿ, ಭಾಳ ಚೆನ್ನಾಗಿದೆ ಅದು. ಓ ಪೈಸಾ ಜಬ್ ಜೇಬ್ ಮೇ ರಖೆ ತೋ ದಿಕ್ತಾ ನಹಿ, ಜಬ್ ಢೂಂಡೋ ತೋ ಹಾತ್ ಮೇ ಲಗ್ತಾ ನಹಿ, ನೀಚೆ ಗಿರ್ ಗಯಾ ತೋ ಮಿಲ್ತಾ ನಹಿ, ಕಿಸಿ ಕೋ ದಿಯಾ ತೋ ವೋ ಲೇತಾ ನಹಿ, ಇಸ್ ದೇಶ್ ಕಾ ಕ್ಯಾ ಹೋಗಾ ಪತಾ ನಹಿ ಅಂತ ಭಾಳ ಕಾವ್ಯಮಯವಾಗಿ ಹೇಳಿದ್ರಂತೆ. ಪೈಸೆ ಜೇಬ್ನಲ್ಲಿ ಇದೆ, ಆದರೆ ಕಾಣೋದಿಲ್ಲ, ತಡ್ಕಾಡಿದರೆ ಕೈಗೆ ಸಿಗೋದಿಲ್ಲ, ಕೆಳಗೆ ಬಿದ್ದರೆ ಸಿಗೋದಿಲ್ಲ, ಯಾರಿಗಾದರೂ ಕೊಟ್ಟರೆ ಅವರು ತಗೊಳ್ಳೋದಿಲ್ಲ, ಯಾಕೆಂದರೆ ಅಪಮೌಲ್ಯ ಆಗಿದೆ. ಈ ದೇಶದ ಭವಿಷ್ಯ ಏನು ಅನ್ನೋದು ಯಾರಿಗೂ ಗೊತ್ತಿಲ್ಲ, ಕಿಸಿ ಕೋ ಬಿ ಪತಾ ನಹಿ ಅಂತ. ಈ ರೀತಿ ಭಾಷಣದಲ್ಲಿ ಅವ್ರದ್ದು ಅದ್ಭುತವಾದ ಇದಿರ್ತಿತ್ತು. ಅದಕ್ಕೆ ಜಗನ್ನಾಥರಾವ್ ಭಾಷಣ ಅಂದರೆ ಈ ಕಾಂಗ್ರೆಸ್ನವರೆಲ್ಲ ಕದ್ದು ಬಂದು ಸಭೆ ಕೂರ್ತಿದ್ರಂತೆ, ಅವ್ರ ಭಾಷಣ ಕೇಳಬೇಕು ಅಂತ. ಮತ್ತು ಸಿಕ್ಕಾಪಟ್ಟೆ ಜನ ಸೇರ್ತಾಯಿದ್ರು. ಇಲ್ಲಿ ಹುಬ್ಬಳ್ಳಿನಲ್ಲಿ ದುರ್ಗದ ಬೈಲಿನಲ್ಲಿ ಅವ್ರ ಭಾಷಣ ಆದರೆ ಸಿಕ್ಕಾಪಟ್ಟೆ ಲಕ್ಷಾಂತರ ಜನ. ಓಟ್ ಮಾತ್ರ ಯಾರೂ ಕೊಡ್ತಾ ಇರಲಿಲ್ಲ. ಅವರ ಭಾಷಣದ ಸ್ವಾರಸ್ಯ ಸವಿಯೋದಕ್ಕೆ ಎಲ್ಲರೂ ಇರ್ತಾಯಿದ್ರು, ಅದು ಅವರಿಗೂ ಗೊತ್ತಿತ್ತು ಅವರಿಗೆ. ಅವರು ಭಾಷಣ ಅಂದರೆ ಎರಡು ಗಂಟೆ ಕಾಲ, ಅದರಲ್ಲಿ ಕ್ರಿಕೆಟ್ ಇರ್ತಾಯಿತ್ತು, ಹಿಂದೂಸ್ತಾನಿ ಸಂಗೀತ ಇರ್ತಾಯಿತ್ತು, ಸಿನಿಮಾ ಇರ್ತಾಯಿತ್ತು, ರಾಜಕೀಯ, ಅಮೇರಿಕಾ ಎಲ್ಲ ವಿಷಯಗಳನ್ನು ಹೇಳ್ತಾಯಿದ್ರು. ಪ್ರತಿಯೊಂದರ ಬಗ್ಗೆ ದೀರ್ಘವಾದ ಆಳವಾದ ಅವ್ರದ್ದು ಅಧ್ಯಯನ, ಚಿಂತನೆ. ಹಾಗಾಗಿ ಅವರ ಬಾಯಲ್ಲಿ ಪುಂಖಾನುಪುಂಖವಾಗಿ ಅದೆಲ್ಲ ಬರ್ತಾಯಿತ್ತು. ಪತ್ರಕರ್ತರಿಗೆ ಏನು ಸಮಸ್ಯೆ ಆಗ್ತಿತ್ತು ಅಂದರೆ, ಇದರಲ್ಲಿ ಯಾವುದು ಇಂಟ್ರೋ, ಏನು ಬರೀಬೇಕು ಅಂತ ಪತ್ರಕರ್ತರಿಗೆ ಗೊತ್ತಾಗ್ತಾ ಇರಲಿಲ್ಲ.
ಹ್ಮ್ ಓಕೆ ಹೌದು.
ಯಾಕೆಂದರೆ ಎಲ್ಲವೂ ಇರ್ತಾಯಿತ್ತು. ಹಾಗಾಗಿ ಸುಮ್ಮನೆ ಜಗನ್ನಾಥರಾವ್ ಜೋಶಿ ಭಾಷಣ ಮಾಡಿದರು ಅಂತ ಹಾಕ್ಬಿಡೋರಂತೆ. ಅವ್ರಿಗೆ ತುಂಬ ಕೋಪ ಬರೋದು, ನಾನು ಎರಡು ಗಂಟೆ ಮಾತಾಡಿದ್ದೀನಿ, ಇವರು ಲಂಗೋಟಿ ಉದ್ದ ಬರೆದಿದ್ದಾರೆ ಅಂತ ಮರುದಿವಸ ಬೈತಾ ಇದ್ರಂತೆ ಪತ್ರಕರ್ತರಿಗೆ.
ಹ್ಮ್ ಓಕೆ ಹ್ಮ್ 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 ಹ್ಮ್
ಅದಕ್ಕೆ ಕೆಲವರು ಜನಸಂಘದ ನಾಯಕರು ಹೇಳಿದ್ರಂತೆ, ಜಗನ್ನಾಥರಾಯರೇ ನೀವು ಒಂದು ಹ್ಯಾಂಡ್ ಔಟ್ ಮೊದಲು ಕೊಡಿ ಪತ್ರಕರ್ತರಿಗೆ, ಒಂದು ಪ್ರೆಸ್ ನೋಟು ಅಂತ ಕೊಡ್ತೀವಲ್ಲ, ಆ ಹ್ಯಾಂಡ್ ಔಟ್ ಕೊಡಿ, ಆಗ ಅವರಿಗೆ ಏನು ನೀವು ಮಾತಾಡ್ತೀರಿ ಅನ್ನೋದ್ರ ಹಿನ್ನೆಲೆ ಗೊತ್ತಿರುತ್ತೆ, ಆಮೇಲೆ ನಿಮ್ಮ ವರದಿ ಅದು ಸುದ್ದಿ ಎಲ್ಲ ಹಾಕ್ತಾರೆ ಅಂತ.
ಹ್ಮ್ ನೋಟ್, ಪ್ರೆಸ್ ನೋಟ್. ಹ್ಮ್ ಹ್ಮ್
ಅದಕ್ಕೆ ಇವ್ರು ಹೇಳಿದಂತೆ, ನಂದು ಹ್ಯಾಂಡ್ ಔಟ್ ಎಲ್ಲ ಇಲ್ಲ, ನಂದು ಏನಿದ್ರು ಮೌತ್ ಔಟ್, ಬಾಯಿಂದ ಬರುತ್ತಷ್ಟೇ, ಬರ್ಕೊಳ್ಳಿ ಬೇಕಾದರೆ, ಅದರಲ್ಲಿ ಅವ್ರು ಆರಿಸ್ಕೋಬೇಕು, ಅದು ಅವ್ರ ಕೆಲಸ ಅಂತ.
ಹ್ಮ್ ಹ್ಮ್
ಅಂದರೆ ಅವ್ರಿಗೆ ತಾವು ಮಾತಾಡಬೇಕಾದ್ರೆ ನಿರ್ದಿಷ್ಟವಾದ ಇಂತಿಂಥದೇ ಪಾಯಿಂಟ್ಸ್ ಅಂತಿಲ್ಲ, ಎಲ್ಲವೂ ಹೇಳ್ತಾಯಿದ್ರು.
ಓಕೆ ಹ್ಮ್
ಒಂಥರ ಎಲ್ರಿಗೂ ಒಂದು ರಸದೌತಣ ಇದ್ದಾಗೆ ಒಂದು ಎರಡು ಗಂಟೆಗಳ ಕಾಲ ಮಾತಾಡ್ಬಿಡೋರು, ಎರಡು ಎರಡು ಎರಡೂವರೆ ಗಂಟೆ.
ಹ್ಮ್
ಕೆಲವು ಸರಿ ಅವ್ರದ್ದು ನಾಲ್ಕೈದು ಭಾಷಣಗಳಾಗ್ತಾಯಿತ್ತು, ಬೆಳಿಗ್ಗೆ ಒಂದೆರಡು ಕಡೆ, ಮಧ್ಯಾಹ್ನ ಒಂದು ಕಡೆ, ರಾತ್ರಿ ಕಡೆ. ಆದರೆ ಕೆಲವು ಸರಿ ಅವರಿಗೆ ತುಂಬ ಸುಸ್ತಾಗ್ಬಿಡ್ತಾಯಿದ್ರು, ಮಾತಾಡಿ ಮಾತಾಡಿ ಸುಸ್ತಾಗ್ತಾಯಿತ್ತು. ಕಾರ್ಯಕರ್ತರು ಏನು ಮಾಡ್ತಾಯಿದ್ರು ಅಂದರೆ, ಜಗನ್ನಾಥರಾವ್ ಜೋಶಿ ಬಂದರೆ ಜನ ಸೇರ್ತಾರೆ, ಯಾಕೆಂದರೆ ಅವರೊಬ್ಬರು ಸ್ಟಾರ್ ಪ್ರಚಾರಕರು ಜನಸಂಘಕ್ಕೆ, ಬಿ ಜೆ ಪಿಗೆ ಅಂತೇಳಿ.
ಹ್ಮ್ ಹ್ಮ್
ಅವ್ರಿಗೆ ಗೊತ್ತಿಲ್ಲದಿದ್ದಾಗ ಇನ್ನೊಂದೆರಡು ಭಾಷಣಗಳನ್ನು ಜೋಡಿಸ್ಬಿಡ್ತಾಯಿದ್ರು, ಸಭೆಗಳನ್ನು.
ಹ್ಮ್
ಅವ್ರಿಗೆ ತುಂಬ ಸಿಟ್ಟು ಬರ್ತಾಯಿತ್ತು, ವಿಪರೀತ ಸಿಟ್ಟು ಬಂತು. ಬಂದುಬಿಟ್ಟು ಹೇಳ್ತಿದ್ರು, ಯಾರು ಹೇಳಿದ್ರು ನಿಮ್ಗೆ ಜೋಡಿಸೋದಕ್ಕೆ, ನನಗಾಗೋದಿಲ್ಲ, ನನಗೆ ತುಂಬ ಹಸಿವಾಗ್ತಾಯಿದೆ, ಮೊದಲು ಊಟ ತನ್ನಿ, ಏನಾದರೂ ತನ್ನಿ ಅಂತ.
ಹ್ಮ್ ಹ್ಮ್
ಅವರು ಬಿಡ್ತಾನೆ ಮಾತಾಡ್ತಾ ಇರಲಿಲ್ಲ. ಆದರೆ ಒಂದು ಸರಿ ಅವರಿಗೆ ಏನಾದರೂ ಒಳ್ಳೆ ಫುಡ್ ಎಲ್ಲ ಕೊಟ್ಟರೆ ಅವ್ರಿಗೆ ಖುಷಿ ಆಗ್ತಾಯಿತ್ತು.
ಹ್ಮ್ ಹ್ಮ್
ಅವ್ರಿಗೇನೆಂದರೆ ಈ ಮಿರ್ಚಿ, ಬಜ್ಜಿ, ಆಮೇಲೆ ತಾಳಿಪಿಟ್ಟು ಈ ಥರದ್ದೆಲ್ಲ ಕೊಟ್ಟರು ಭಾಳ ಸಂತೋಷ ಅವರಿಗೆ.
ಹ್ಮ್ ಹ್ಮ್
ಅದನ್ನು ತಿಂದಮೇಲೆ ಮತ್ತೆ ಸಿಟ್ಟೆಲ್ಲ ತಣ್ಣಗಾಗೋದು.
ಹ್ಮ್ ಹ್ಮ್
ಇಲ್ಲಾಂದರೆ ಕೆಂಡಾಮಂಡಲವಾಗಿ ಕಾರ್ಯಕರ್ತರಿಗೆ ಬೈದು ಬಿಡೋರಂತೆ.
ಹ್ಮ್
ಇನ್ನೊಂದೇನು ಅಂದರೆ, ಅವರಿಗೆ ಎಲ್ಲೇ ಹೋದ್ರೂ ಅವರಿಗೆ ಹೋಟೆಲ್ ಗೀಟೆಲ್ ಮಾಡಿದರೂ ತುಂಬ ಸಿಟ್ಟು ಬರ್ತಾಯಿತ್ತು.
ಓಕೆ
ಹೋಟ್ಲಲ್ಲೆಲ್ಲ ನನ್ನನ್ನು ಉಳಿಸ್ಬೇಡಿ, ಏನು ಕಾರ್ಯಕರ್ತರೆಲ್ಲ ಸತ್ತೋಗಿದ್ದೀರಾ, ಯಾರ್ದು ಮನೆ ಇಲ್ವಾ ಅಂತ.
ಹ್ಮ್
ಮನೆಯಲ್ಲಿರಬೇಕು, ಒಂದು ಕೌಟುಂಬಿಕ ವಾತಾವರಣದಲ್ಲೇ ನಾನು ಯಾವಾಗಲೂ ಇರಬೇಕು ಅನ್ನೋದನ್ನು ಅವ್ರು ಬಯಸ್ತಾಯಿದ್ರು.
ಹ್ಮ್
ಈಗ ನಮ್ಮ ಅನೇಕ ನಾಯಕರು ಎಲ್ಲ ದೊಡ್ಡ ದೊಡ್ಡ ರೆಸಾರ್ಟು ಪಕ್ಷನೇ ಇಲ್ಲ ಅಂತಿದೆ.
ಹೋಟ್ಲ್ ಇಲ್ಲ ಅಂದರೆ ಅದು ಪಕ್ಷನೇ ಇಲ್ಲ ಅಂತ. ಹ್ಮ್
ಆದರೆ ಜಗನ್ನಾಥರಾವ್ದು ಪಾಲಿಸಿ ಹೇಗೆ ಅಂದರೆ ವಿರುದ್ಧ, ಕಾರ್ಯಕರ್ತರ ಮನೆಗಳಲ್ಲಿ, ಸ್ವಯಂ ಸೇವಕರ ಮನೆಗಳಲ್ಲಿ ಉಳ್ಕೋಬೇಕು, ಆ ಪರಿವಾರವನ್ನು ಹತ್ತಿರದಿಂದ ನೋಡಬೇಕು, ಅವ್ರ ಕಷ್ಟ ಸುಖ ವಿಚಾರಿಸ್ಬೇಕು.
ಹ್ಮ್
ಈಗ ಅಲ್ಲೋಗಿರ್ತಾಯಿದ್ರು. ಅವ್ರಿಗೇನು ವಿಶೇಷ ವ್ಯವಸ್ಥೆ ಬೇಕು ಅಂತ ಇರ್ತಿರ್ಲಿಲ್ಲ. ಒಂದು ಚಾಪೆ ಅಥವಾ ದಿಂಬು ಕೊಟ್ಟರೆ ಸಾಕು, ಚೆನ್ನಾಗಿ ಒಂದು ಊಟ ಊಟ ಮಾಡಿ ಅವ್ರು ಆರಾಮಾಗಿ ಮಾತಾ ಮಲಗಿಬಿಡೋರು. ಈ ಥರ ಅವ್ರ ಪಕ್ಷವನ್ನು ಕಟ್ಟಿ ಬೆಳೆಸಿದರು. ಇವತ್ತು ಅನೇಕ ನಮ್ಮ ಬಿ ಜೆ ಪಿ ನಾಯಕರಿಗೆ ಇದೆಲ್ಲ ಹೇಳಿದರೆ ಆಶ್ಚರ್ಯ ಆಗ್ಬೋದು.
ಹೌದು.
ಆದರೆ ಪಕ್ಷವನ್ನು ಕಟ್ಟಿದ್ದ ಹಾಗೆ ಅವರು ಜಗನ್ನಾಥರಾಯರು ಯಾವತ್ತೂ ಕೂಡ ಐ ಬಿನಲ್ಲಿ ಅವರು ಉಳ್ಕೊಳ್ತಾನೆ ಇರಲಿಲ್ಲ. ಒಂದು ಸರಿ ಸೋಲಾಪುರಕ್ಕೆ ಬಂದಾಗ ಅವರಿಗೆ ಒಂದು ಹೋಟೆಲ್ನಲ್ಲಿ ವ್ಯವಸ್ಥೆ ಮಾಡಿದರು. ಸರಿ, ಹೋಟೆಲ್ಗೆ ಕರ್ಕೊಂಡು ಬಂದರು, ದೊಡ್ಡ ಹೋಟೆಲ್ಲು. ಅದು ನೋಡಿಕೊಳ್ಳಿ ಅವರಿಗೆ ತುಂಬ ಕೋಪ ಬಂದುಬಿಡ್ತು. ಏನು ಹೋಟೆಲ್ಲು, ಯಾರದ್ದು ಮನೆ ಇಲ್ವಾ ಇಲ್ಲಿ, ನಾನು ಬರಲ್ಲ ಹೋಟೆಲ್ಗೆ ಅಂದ್ರಂತೆ. ಕಾರ್ಯಕರ್ತರಿಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಆಮೇಲೆ ಅವರೇ, ನನಗೆ ಇಲ್ಲಿ ಒಬ್ಬರು ಸ್ನೇಹಿತರಿದ್ದಾರೆ, ಹಂಪಿ ಹಂ ಅವರು ಹಂಪಿಯವರೊಬ್ಬರು ವಕೀಲರಾಗಿದ್ದರು. ಹಂಪಿ ವಕೀಲರು ಮನೆಗೆ ಹೋಗ್ತೀನಿ ಅಂತ ತಮ್ಮ ಬ್ಯಾಗ್ ಎತ್ಕೊಂಡು ಸೀದಾ ಅಲ್ಲಿಗೆ ಹೋಗ್ಬಿಟ್ರು ಅವರು. ಅವರಿಬ್ಬರು ಭಾಳ ಸ್ನೇಹಿತರು, ಅವ್ರಿಗೆ ಗೊತ್ತಿತ್ತು ಸೋಲಾಪುರದಲ್ಲಿದ್ದಾರೆ ಅಂತ. ಅಲ್ಲೋಗಿ ಅಲ್ಲೇ ಅವ್ರದ್ದು ಹಾಲ್ಟ್ ಅವತ್ತು. ಹೀಗೆ ಅವರು ಹೋಟೆಲ್ಲು ಈ ಥರದ್ದೆಲ್ಲ ಯಾವುದೂ ಇಷ್ಟಪಡ್ತಾ ಇರಲಿಲ್ಲ. ಅಂದರೆ ತಾನು ಲೋಕಸಭಾ ಸದಸ್ಯ ಇರ್ಬೋದು, ರಾಜ್ಯಸಭಾ ಸದಸ್ಯ ಇರ್ಬೋದು, ಆದರೆ ತಾನೊಬ್ಬ ಕಾರ್ಯಕರ್ತ, ನಾನು ಮೂಲತಃ ಸಂಘದ ಸ್ವಯಂ ಸೇವಕ.
ಬಹುಶಃ ಸಂಘ ಕಲಿಸಿದ ಮೊದಲ ಪಾಠ
ಮೊದಲ ಪಾಠ ಇದೇನೆ. ಹಾಗಾಗಿ ನಾನು ಇದ್ಯಾವುದೂ ಅಪೇಕ್ಷೆ ಪಡೋದಿಲ್ಲ ಅಂತ. ಎಷ್ಟು ಅಂದರೆ ಅವರು ಜನಸಂಘದ ಲೋಕಸಭಾ ಸದಸ್ಯರಾದ ನಂತರ ಮತ್ತು ಜನಸಂಘದ ದೊಡ್ಡ ನಾಯಕರಾದ ಮೇಲೆ ತಮ್ಮ ಇಡೀ ಮನೆಯನ್ನು, ನರಗುಂದ ಅವ್ರ ಮನೆ, ಅವ್ರು ಹುಟ್ಟಿದ್ದು ನರಗುಂದದಲ್ಲಿ, ಧಾರವಾಡ ಜಿಲ್ಲಾ. ಆ ನರಗುಂದದ ಮನೆ ಅಷ್ಟನ್ನು ಪೂರ್ತಿ ಯಾರಿಗೋ ಕೊಟ್ಟರು, ದಾನ ಮಾಡಿದರು. ಅಲ್ಲಿರುವಂಥ ಪಾತ್ರೆ ಪರಡಿ ಎಲ್ಲ ಹಂಚಿದ್ರಂತೆ ಬೇರೆ ಬೇರೆಯವರಿಗೆಲ್ಲ, ಅವರ ಬಂಧು ಬಳಗಕ್ಕೆ ಎಲ್ಲ ತೊಗೊಂಡೋಗಿ, ನನ್ನದು ಏನೂ ಇಲ್ಲ, ಎಲ್ಲ ಸಮಾಜಕ್ಕೆ ಅಂತ.
ಅಂದರೆ ಅವಿವಾಹಿತರಾಗೇ ಇದ್ದರು.
ಅವಿವಾಹಿತರಾಗೇ ಇದ್ರು ಅವರು. ಅವರು ಮದುವೆ ಮಾಡಿಕೊಳ್ಳಿಲ್ಲ, ಸಂಘದ ಪ್ರಚಾರಕರಾದರು. ಅನಂತರ ಅನೇಕರವರಿಗೆ ತಮಾಷೆ ಮಾಡೋರು ಅಂತ, ಜಗನ್ನಾಥರಾಯರೇ ನೀವು ಯಾಕೆ ಮದುವೆ ಮಾಡಿಕೊಂಡಿಲ್ಲ ಅಂತ ಅನೇಕ ಸರಿ ಕೇಳೋರಂತೆ. ಅದಕ್ಕೆ ಅವರು ಒಂದ್ಸರಿ ಹೇಳಿದಂತೆ, ಎಲ್ಲರೂ ಕೇಳ್ತಾರೆ ನೀವು ಯಾಕೆ ಮದುವೆ ಮಾಡಿಕೊಂಡಿಲ್ಲ ಅಂತ, ಆದರೆ ನಿಮಗೆ ಯಾರು ಹೆಣ್ಣು ಕೊಡಲಿಲ್ವಾ ಅಂತ ಯಾರೂ ಕೇಳೋದಿಲ್ಲ, ಯಾಕೆ ಮದುವೆ ಮಾಡ್ಕೊಂಡಿಲ್ಲ ಅಂತ ಕೇಳ್ತಾರೆ, ಯಾಕೆ ಹೆಣ್ಣು ಕೊಟ್ಟಿಲ್ಲ ಯಾರು ಅಂತ ಅದಕ್ಕೆ ಕೇಳೋದೇ ಇಲ್ಲ. ನಮ್ಮೂರಿಗೆ ಯಾಕೆ ಹೆಣ್ಣು ಕೊಡೋಲ್ಲ ಅಂದರೆ ನರಗುಂದದಲ್ಲಿ ಭಾಳ ಆಳವಾದ ಬಾವಿ, ಆ ಬಾವಿ ನೀರು ಸೇದಬೇಕಾದ್ರೆ ಹೆಣ್ಮಕ್ಳಿಗೆ ಸುಸ್ತಾಗಿ ಹೋಗುತ್ತೆ, ಅದಕ್ಕೆ ಬಹುಶಃ ನನಗೆ ಯಾರೂ ಹೆಣ್ಣು ಕೊಡಲಿಲ್ಲ ಅಂತ ಅಂದ್ರೆ ಹಿಂಗೆ ತಮಾಷೆಯಾಗಿ ಹೇಳೋರಂತೆ. ಒಬ್ಬ ಕವಿ ಅವನೊಂದು ಪ್ರೇಮ ಕವನ ಬರೆದಿದ್ನಂತೆ. ಆ ಪ್ರೇಮ ಕವನಕ್ಕೆ ಅವನಿಗೊಂದು ಪಾರಿತೋಷಕ ಎಲ್ಲ ಬಂತು, ಭಾಳ ಚೆನ್ನಾಗಿ ಬರೆದಿಯಾನೆ ಅಂತ. ಸರಿ, ಅವನನ್ನು ಹೋಗಿ ಭೇಟಿ ಮಾಡಿದರು ಜಗನ್ನಾಥ ರಾಯರು. ಜಗ ಭೇಟಿ ಮಾಡಿ ಹೇಳಿದ್ರಂತೆ, ನೋಡಿಯಪ್ಪ ನೀವು ಕವಿಗಳು, ನೀವೆಲ್ಲೋ ರೈಲ್ನಲ್ಲಿ ಬಸ್ಸಲ್ಲಿ ಹೋಗ್ತಾ ಇರ್ತೀರಿ, ಯಾರೋ ಒಬ್ಬರು ಸುಂದರವಾದ ಹುಡುಗಿ ಸಿಗ್ತಾಳೆ ನಿಮಗೆ, ಅವ್ನು ನೋಡಿದ ಕೂಡಲೇ ನಿಮಗೆ ಖುಷಿಯಾಗುತ್ತೆ, ಅವಳು ನಿಮ್ಮನ್ನು ನೋಡಿ ಖುಷಿ ಪಡ್ತಾಳೆ, ಮದುವೆ ಆಗುತ್ತೆ, ಮದುವೆ ಆದಮೇಲೆ ಸುಖ ಸಂಸಾರ ಎಲ್ಲ ಮಾಡ್ತೀರಿ ನೀವು. ಅದನ್ನು ನೋಡಿ ನಮ್ಮ ಹಣೆ ಬರ, ನಾವು ಪ್ರತಿನಿತ್ಯ ರೈಲ್ನಲ್ಲಿ ಬಸ್ನಲ್ಲಿ ವಿಮಾನದಲ್ಲಿ ಹೋಗ್ತಾನೆ ಇರ್ತೀವಿ, ನಮ್ಗೆ ಯಾವ ಹುಡುಗಿಯರು ತಗಲಾಕೊಳ್ಳೋದೇ ಇಲ್ಲ, ಒಬ್ಬರು ನಮ್ಮ ಮುಸುಡಿನೇ ನೋಡೋದಿಲ್ಲ, ಮತ್ತು ನಾವು ಈಗಲೂ ಅವಿವಾಹಿತರಾಗಿರೋದಕ್ಕೆ ಇದೇ ಕಾರಣ ಅಂತ ಹೀಗೆ ಜೋಕ್ ಮಾಡಿ ಅವ್ರು ಹೇಳೋರಂತೆ. ಅಂದರೆ ಅವ್ರದ್ದು ಈ ಥರದ ಒಂದು ವಿನೋದ ಪ್ರಿಯತೆಗಳು ಭಾಳ ಇತ್ತು, ಸಿಕ್ಕಾಪಟ್ಟೆ ಇತ್ತು ಅವರು. ಹೀಗೆ ಅವರು ಇಡೀ ತಮ್ಮ ಬದುಕನ್ನು ಸಂಘದ ಕಾರ್ಯಕ್ಕೋಸ್ಕರ, ಜೊತೆಗೆ ಸಂಘದಿಂದ ಪ್ರಭಾವಿತವಾದಂಥ ಜನಸಂಘ, ಅದಾದಮೇಲೆ B J P B J P ಬಂದಿದ್ದು ಸಾವಿರದ ಒಂಬೈನೂರ ಈ ಜನತಾ ಪಕ್ಷದ ನಂತರ ಎಂಬತ್ತರಲ್ಲಿ ಎಂಬತ್ತರಲ್ಲಿ ಅದಾದ ನಂತರ ಬಿ ಜೆ ಪಿ ಆಯಿತು.
ಎಂಬತ್ತರಲ್ಲಿ
ಬಿ ಜೆ ಪಿಲಿ ಕೂಡ ಅವ್ರಿಗೆ ಜವಾಬ್ದಾರಿ ಇತ್ತು. ಅವ್ರನ್ನ ರಾಜ್ಯಪಾಲ ಮಾಡಬೇಕು ಅಂತೆಲ್ಲ ಒಂದು ಮಾತುಕತೆ ನಡೀತಾ ಇತ್ತು. ಒಂದು ಬೈಠಕ್ನಲ್ಲಿ ಅನೇಕರು ಆಗ್ರಹ ಮಾಡಿದಂತೆ, ನೀವು ರಾಜ್ಯಪಾಲರಾಗಬೇಕು ಅಂತ. ಆಗ ಅವ್ರಿಗೆ ತುಂಬ ಬೇಸರ ಆಯ್ತಂತೆ. ಆಮೇಲೆ ಅವರು ಎದ್ದು ನಿಂತ್ಕೊಂಡು ಹೇಳಿದ್ರಂತೆ, ನೋಡಿ ಈಗ ದೇಶದಲ್ಲಿ ಒಂದು ಒಳ್ಳೆಯ ವಾತಾವರಣ ಇದೆ, ಬಿ ಜೆ ಪಿ ಬಂದ ನಂತರ ದೇಶದಲ್ಲಿ ನಮ್ಮ ಪಕ್ಷದ ಪರವಾದ ವಾತಾವರಣ ಇದೆ, ಈಗ ನನ್ನನ್ನು ನೀವು ಬಂಗಾರದ ಪಂಜರದಲ್ಲಿ ಬಂಧಿಸಿಡ್ತಿದ್ದೀರಲ್ಲ, ರಾಜ್ಯಪಾಲ ಅಂದರೆ ಬಂಗಾರದ ಪಂಜರ ಇದ್ದಾಗೆ, ಏನು ಮಾಡುವಾಗಿಲ್ಲ, ಒಳ್ಳೆಯ ದೊಡ್ಡ ಮಹಲ್ಲು, ಆಳು ಕಾಳು ಕಾರು ಎಲ್ಲ ಇರುತ್ತೆ, ಆದರೆ ನಾನೇನು ಮಾಡೋಕ್ಕಾಗಲ್ಲ, ಸರ್ಕಾರ ಹೇಳಿದ್ದಕ್ಕೆಲ್ಲ ಸೈನ್ ಹಾಕೋದು ಇಷ್ಟೇ ಕೆಲಸ, ನನಗೆ ಅದು ಮಾಡೋದಕ್ಕೆ ಇಷ್ಟ ಇಲ್ಲ.
ಹ್ಮ್
ಈಗ ನಾನು ಇಡೀ ದೇಶ ಎಲ್ಲ ತಿರುಗಾಡಿ ಪಕ್ಷದ ಒಂದು ಇದನ್ನು ಬೆಳೆಸಬೇಕು, ನಾನೀಗ ಪಕ್ಷದ ಸಂಘಟನೆ ಬಲಪಡಿಸಬೇಕು, ಹಾಗಾಗಿ ನಾನು ಬೇಡ ಅಂತ ಹೇಳಿದ್ರಂತೆ.
ಹ್ಮ್
ಅಂದರೆ ಈಗ ಯಾರಾದರೂ ನೀವು ರಾಜ್ಯಪಾಲರಾಗಿ ಅಂದರೆ ಹೇಗೆ ಆಯಿತು ಸಾರ್ ಅಂತ ಹೇಳಿ ಓಡೋಡ್ತಾರೆ.
ಹೌದು ಹೌದು ಹೌದೌದು.
ಜಗನ್ನಾಥರು ಬಿಲ್ಕುಲ್ ಒಪ್ಪಲಿಲ್ಲ ಅಂತೆ ಅವರು, ಒಪ್ಪಲೇ ಇಲ್ಲ ಅಂತವರು.
ಹ್ಮ್ ಹ್ಮ್
ಅವ್ರನ್ನ ಒಂದು ಸರಿ ಅವರಿಗೆ ಯಾವುದೋ ಒಂದು ಚುನಾವಣಾ ಅಧಿಕಾರಿಯಾಗಿ ಮಾಡಿದರು ಒಂದು ಸರಿ, ಬಿ ಅಂದರೆ ಬಿ ಜೆ ಪಿಯ ಆಂತರಿಕ ಪಕ್ಷದ ಒಂದು ಚುನಾವಣೆ. ಅವರಿಗೆ ಆ್ಯಕ್ಚುಲಿ ಬಿ ಜೆ ಪಿಯ ಅಧ್ಯಕ್ಷರಾಗಬೇಕು ಅಂತ ಒಂದು ಸಣ್ಣ ಆಸೆ ಇತ್ತಂತೆ.
ಹ್ಮ್ ಹ್ಮ್
ಆದರೆ ಅಟಲ್ಜಿ ಹೇಳಿದ್ರಂತೆ, ಇಲ್ಲ ನೀವು ಅಧ್ಯಕ್ಷರಾಗೋದು ಬೇಡ, ನಿಮ್ಮನ್ನು ರಾಷ್ಟ್ರಪತಿನೇ ಮಾಡಿಬಿಡ್ತೀವಿ ಮುಂದೆ, ನಮ್ಮ ಸರ್ಕಾರ ಬರುತ್ತೆ ಕೇಂದ್ರದಲ್ಲಿ ಅಂತೆಲ್ಲ ಹೇಳಿದ್ರಂತೆ.
ಹ್ಮ್ ಹ್ಮ್ ಹ್ಮ್
ಆಗ ಜಗನ್ನಾಥರು ಹೇಳಿದ್ರಂತೆ, ಅಲ್ಲಪ್ಪ ನಾನು ಒಬ್ಬ ಪತ್ನಿಗೆ ಕೂಡ ಪತಿಯಾಗೋಕ್ಕೆ ಯೋಗ್ಯನಲ್ಲ, ಇದುವರೆಗೆ ಪತಿ ಕೂಡ ಆಗಲಿಲ್ಲ, ಇನ್ನು ರಾಷ್ಟ್ರಪತಿ ಆಗೋಕ್ಕೆ ಹೆಂಗೆ ಸಾಧ್ಯ, ಅದೆಲ್ಲ ಬಿಟ್ಟಾಕಿ ಅಂತ ಈಗ ತಮಾಷೆ ಮಾಡಿದ್ರಂತೆ.
ಹ್ಮ್
ಕೊನೆಯ ತನಕನೂ ಅವರು ಸಂಘದ ಪ್ರಚಾರಕರಾಗಿದ್ದಾಗ ಹೇಗಿದ್ರು ಅದೇ ಥರ ಕೊನೆಯ ತನಕನೂ ಅವರಿದ್ದರು. ಅದೇ ಮನೋಭಾವ, ಅದೇ ಒಂದು ಇದು, ಹೀಗೆ ಪ್ರತಿಯೊಂದರಲ್ಲೂ ತಾನು ಏನು, ತಾನು ಎಲ್ಲಿದ್ದೀನಿ, ನೆಲದ ಮೇಲೆ ಇದ್ದೀನಿ ಅಂತ.
ಹ್ಮ್ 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 ಹ್ಮ್
ಅವರು ವಿಮಾನದಲ್ಲಿ ಹೋಗ್ತಾಯಿದ್ರು, ರೈಲ್ನಲ್ಲಿ ಹೋಗ್ತಾಯಿದ್ರು, ಬಸ್ಸಲ್ಲಿ ಹೋಗ್ತಾಯಿದ್ರು, ದಿವಸ ಸಾವಿರಾರು ಜನರನ್ನು ಭೇಟಿ ಮಾಡ್ತಾಯಿದ್ರು. ಇಷ್ಟೆಲ್ಲ ಆದರೂ ಕೂಡ ಅವರೆಲ್ಲೂ ಕೂಡ ಹಾದಿ ತಪ್ಪಲಿಲ್ಲ.
ಹ್ಮ್ ಹ್ಮ್
ತಾನು ಯಾತಕ್ಕೆ ಹೊರಟಿದ್ದೀನಿ, ತನ್ನ ಜೀವನದ ಉದ್ದೇಶ ಏನು, ಅದು ಅವರಿಗೆ ಸ್ಪಷ್ಟವಾಗಿತ್ತು.
ಹ್ಮ್ ಹ್ಮ್.
ಹಾಗಾಗಿ ಇವತ್ತು ಕೂಡ ಜಗನ್ನಾಥರಾವ್ ಅಂದರೆ ಒಬ್ಬ ಧೀಮಂತ ವ್ಯಕ್ತಿ ಅಂತ ಹೇಳೋದಕ್ಕೆ ಸಾಧ್ಯತೆ ಇದೆ.